ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಭಾವನಾತ್ಮಕ ಆಳ, ಕಲ್ಪನೆ ಮತ್ತು ಆಧ್ಯಾತ್ಮಿಕತೆಗೆ ಇನ್ನೊಂದು ಹೆಸರಾದ ಮೀನರಾಶಿಯವರೇ, 2026 ನಿಮ್ಮ ಪಾಲಿಗೆ ಸಾದೇ ಸತಿಯಲ್ಲಿ ಸಂಪತ್ತು ತರುವ ರೋಮಾಂಚಕ ವರ್ಷ. ಈ ವರ್ಷ ಕೇವಲ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಅಸ್ತಿತ್ವದ ಪರೀಕ್ಷೆ. ಒಂದು ಕಡೆ ನಿಮ್ಮ ರಾಶ್ಯಾಧಿಪತಿ ಗುರುವು ನಿಮ್ಮ ಹಣಕಾಸಿನ ಮನೆಯನ್ನು ಬೆಳಗಲಿದ್ದು, ಅನಿರೀಕ್ಷಿತ ಸಂಪತ್ತಿನ ದ್ವಾರಗಳು ತೆರೆಯಲಿವೆ. ಮತ್ತೊಂದು ಕಡೆ ಶನಿ ಮಹಾತ್ಮನು ನಿಮ್ಮ ಮೇಲೆ ಸಾದೇ ಸತಿಯ ಮೊದಲ ಹಂತವನ್ನು ಏಳರೆ ಶನಿ ಆರಂಭಿಸುತ್ತಾನೆ. ಇದರರ್ಥ ನೀವು ಒಂದೆಡೆ ರಾಜಯೋಗವನ್ನು ಅನುಭವಿಸುತ್ತೀರಿ, ಇನ್ನೊಂದೆಡೆ ನಿಮ್ಮ ಸಹನೆ ಮತ್ತು ಖರ್ಚುಗಳನ್ನು ನಿಯಂತ್ರಿಸುವ ಪರೀಕ್ಷೆ ಎದುರಾಗುತ್ತದೆ. ಈ ವರ್ಷ ಗ್ರಹಗಳ ಈ ವಿಶಿಷ್ಟ ಪಲ್ಲಟದಿಂದ ನೀವು ಕೇವಲ ಆರ್ಥಿಕವಾಗಿ ಬೆಳೆಯುವುದಿಲ್ಲ, ಆಧ್ಯಾತ್ಮಿಕವಾಗಿ ಮತ್ತು ಆಳವಾದ ಜ್ಞಾನದಲ್ಲಿಯೂ ಉನ್ನತಿ ಪಡೆಯುತ್ತೀರಿ. ಇಲ್ಲಿಯವರೆಗೆ ನಿಮ್ಮನ್ನು ಕಾಡಿದ ಹಣಕಾಸಿನ ತೊಂದರೆಗಳು, ನಿಂತು ಹೋದ ವಿದೇಶಿ ಯೋಜನೆಗಳು ಮತ್ತು ಮಾನಸಿಕ ಗೊಂದಲಗಳಿಗೆ 2026 ಒಂದು ಸ್ಪಷ್ಟ ಉತ್ತರ ನೀಡಲಿದೆ. ನಿಮ್ಮ ಜೀವನ ಹೇಗೆ ಬದಲಾಗಲಿದೆ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಎಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಜೈ ಗುರುವೇ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ತಡಮಾಡದೆ 2026ರ ನಿಮ್ಮ ವರ್ಷ ಭವಿಷ್ಯವನ್ನು ತಿಳಿಯೋಣ. ಮೀನರಾಶಿಯ ಅಧಿಪತಿ ಗುರು ಭಗವಾನ. ಗುರು ಎಂದರೆ ಜ್ಞಾನ, ಸಂಪತ್ತು, ಅದೃಷ್ಟ ಮತ್ತು ವಿಸ್ತರಣೆ. 2026ರಲ್ಲಿ ನಿಮ್ಮ ಜೀವನವನ್ನು ಆಳುವ ಪ್ರಮುಖ ಗ್ರಹಗಳ ಪಲ್ಲಟವನ್ನು ಮೊದಲು ಅರ್ಥ ಮಾಡಿಕೊಳ್ಳೋಣ. ಶನಿ ಮಹಾತ್ಮನು ನಿಮ್ಮ ರಾಶಿಯಿಂದ 12ನೇ ಮನೆಯಾದ ಕುಂಭದಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಮೀನರಾಶಿಯವರಿಗೆ ಏಳರೆ ಶನಿ ಸಾದೇ ಸತಿಯ ಮೊದಲ ಹಂತ ಆರಂಭವಾಗಿದೆ ಎಂಬುದರ ಸ್ಪಷ್ಟ ಸೂಚನೆ. ಈ ಅವಧಿಯು ಖರ್ಚುಗಳು, ವಿದೇಶಿ ಸಂಪರ್ಕಗಳು ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾಗಿದೆ. ಇದರ ಜೊತೆ ಜೊತೆಗೆ ರಾಶ್ಯಾಧಿಪತಿ ಗುರು ವರ್ಷದ ಮೊದಲಾರ್ಧದಲ್ಲಿ ನಿಮ್ಮ ಎರಡನೇ ಮನೆಯಾದ ಧನಸ್ಥಾನದಲ್ಲಿ ಮೇಷ ರಾಹುವಿನೊಂದಿಗೆ ಸಂಚರಿಸಿ ಅನಿರೀಕ್ಷಿತ ಧನಯೋಗವನ್ನು ಸೃಷ್ಟಿಸುತ್ತಾನೆ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರುವು ನಿಮ್ಮ ಮೂರನೇ ಮನೆಯಾದ ವೃಷಭಕ್ಕೆ ಸಾಗುತ್ತಾನೆ. ಈ ಸಂಚಾರವು ನಿಮ್ಮ ಧೈರ್ಯ, ಸಂವಹನ ಮತ್ತು ಸಹೋದರರೊಂದಿಗಿನ ಸಂಬಂಧವನ್ನು ಬಲಪಡಿಸುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, 2026 ನಿಮ್ಮನ್ನು ಹಣಕಾಸಿನ ರಂಗದಲ್ಲಿ ಶ್ರೀಮಂತರನ್ನಾಗಿ ಮಾಡುವಾಗ, ಅದೇ ಸಮಯದಲ್ಲಿ ಜೀವನದ ವಾಸ್ತವ ಮತ್ತು ಜವಾಬ್ದಾರಿಗಳನ್ನು ಕಲಿಸಲಿದೆ. ಈಗ ಅತ್ಯಂತ ಮುಖ್ಯವಾದ ವೃತ್ತಿ ಜೀವನದ ಬಗ್ಗೆ ಮಾತನಾಡೋಣ. ಶನಿಯು ನಿಮ್ಮ 12ನೇ ಮನೆಯಲ್ಲಿ ಇರುವುದರಿಂದ ವೃತ್ತಿ ಜೀವನದಲ್ಲಿ ಯಶಸ್ಸು ನಿಧಾನಗತಿಯಲ್ಲಿ ಸಿಕ್ಕರೂ ಅದು ಅತ್ಯಂತ ಸ್ಥಿರವಾಗಿರುತ್ತದೆ. ನಿಮಗೆ ವಿದೇಶಿ ಮೂಲಗಳಿಂದ, ಆಮದು ರಫ್ತು ವ್ಯವಹಾರದಿಂದ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ MNC ಕೆಲಸ ಮಾಡುವುದರಿಂದ ಹೆಚ್ಚಿನ ಲಾಭ ಮತ್ತು ಪ್ರಗತಿ ಸಿಗುವ ಸಾಧ್ಯತೆ ಇದೆ. ಯಾರು ಹಿಂದೆ ತೆರೆಮರೆಯಲ್ಲಿ ಕಷ್ಟಪಟ್ಟಿದ್ದೀರೋ ಅಥವಾ ಸಂಶೋಧನಾ ಕ್ಷೇತ್ರದಲ್ಲಿದ್ದೀರೋ ಅವರಿಗೆ ಈ ವರ್ಷ ದೊಡ್ಡ ಮನ್ನಣೆ ಸಿಗುತ್ತದೆ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರು ಮೂರನೇ ಮನೆಗೆ ಸಾಗುವುದರಿಂದ ನಿಮ್ಮ ಸಂವಹನ ಕೌಶಲ್ಯ ಮತ್ತು ಬರವಣಿಗೆಗೆ ಹೆಚ್ಚು ಮನ್ನಣೆ ಸಿಗುತ್ತದೆ. ಮಾಧ್ಯಮ, ಮಾರ್ಕೆಟಿಂಗ್, ಶಿಕ್ಷಣ ಕ್ಷೇತ್ರಗಳಲ್ಲಿರುವವರಿಗೆ ಇದು ಅತ್ಯುತ್ತಮ ಸಮಯ. ವ್ಯಾಪಾರ ವ್ಯವಹಾರ ಮಾಡುವ ಮೀನ ರಾಶಿಯವರು ಯಾವುದೇ ಹೊಸ ಹೂಡಿಕೆಯನ್ನು ಮಾಡುವ ಮುನ್ನ ಸಾಕಷ್ಟು ಸಂಶೋಧನೆ ಮಾಡಬೇಕು. ಪಾಲುದಾರಿಕೆ ವ್ಯವಹಾರದಲ್ಲಿ ಗುಪ್ತ ವೈಮನಸ್ಯಗಳು ಉಂಟಾಗಬಹುದು. ಆದ್ದರಿಂದ ನಿಮ್ಮ ಮಾತು ಮತ್ತು ನಿರ್ಧಾರದಲ್ಲಿ ಪಾರದರ್ಶಕತೆ ಇರಲಿ. ಆರ್ಥಿಕ ಮತ್ತು ಸಂಪತ್ತಿನ ವಿಚಾರದಲ್ಲಿ ಈ ವರ್ಷ ಮೀನ ರಾಶಿಯವರಿಗೆ ಅನಿರೀಕ್ಷಿತ ಸಂಪತ್ತಿನ ಯೋಗ ಬಹಳ ಪ್ರಬಲವಾಗಿದೆ. ವರ್ಷದ ಆರಂಭದಲ್ಲಿ ಗುರು ರಾಹುವಿನಿಂದಾಗಿ ಲಾಟರಿ, ಪಿತ್ರಾರ್ಜಿತ ಆಸ್ತಿ ಅಥವಾ ಹಳೆಯ ಸಾಲ ಮರುಪಾವತಿಯಂತಹ ಮೂಲಗಳಿಂದ ದೊಡ್ಡ ಮೊತ್ತದ ಹಣ ಬರುವ ಸಾಧ್ಯತೆ ಇದೆ. ಆದರೆ ಎಚ್ಚರ, 12ನೇ ಮನೆಯಲ್ಲಿ ಶನಿ ಇರುವುದರಿಂದ ನಿಮ್ಮ ಖರ್ಚುಗಳು ಕೂಡ ನಿಯಂತ್ರಣ ಮೀರಿ ಹೆಚ್ಚಾಗುತ್ತವೆ. ಆರೋಗ್ಯ, ಪ್ರಯಾಣ ಅಥವಾ ಆಧ್ಯಾತ್ಮಿಕ ಕಾರ್ಯಗಳಿಗಾಗಿ ಹಣ ಹರಿಯಬಹುದು. ಆದ್ದರಿಂದ ಹಣ ಸಂಪಾದಿಸುವ ಉತ್ಸಾಹದಲ್ಲಿ ಅನಾವಶ್ಯಕ ಐಷಾರಾಮಿ ಖರ್ಚುಗಳನ್ನು ನಿಯಂತ್ರಿಸುವುದು ಅತ್ಯಗತ್ಯ. ನಿಮ್ಮ ಉಳಿತಾಯದ ಬಹುಪಾಲು ವಿದೇಶಿ ಹೂಡಿಕೆ ಅಥವಾ ದೀರ್ಘಕಾಲೀನ ಆಸ್ತಿಗಳ ಮೇಲೆ ಖರ್ಚಾಗುವ ಸಾಧ್ಯತೆ ಇದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ಹಠಾತ್ ಲಾಭದ ಆಸೆಗೆ ಬೀಳದೆ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ನಿಮ್ಮ ಮಾತಿನಿಂದಲೇ ಹಣವನ್ನು ಸಂಪಾದಿಸುವ ಯೋಗ ಈ ವರ್ಷ ಪ್ರಬಲವಾಗಿದೆ. ಆದ್ದರಿಂದ ನಿಮ್ಮ ಮಾತುಗಾರಿಕೆಯನ್ನು ಸರಿಯಾಗಿ ಬಳಸಿಕೊಳ್ಳಿ. ಕುಟುಂಬ ಮತ್ತು ಪ್ರೀತಿಯ ವಿಚಾರಕ್ಕೆ ಬಂದರೆ, ಮೀನರಾಶಿಯವರಿಗೆ 2026ರಲ್ಲಿ ಸಂಬಂಧಗಳ ಆಳದ ಅರಿವಾಗುತ್ತದೆ. ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ಕುಟುಂಬದಲ್ಲಿ ಮಂಗಳಕರ ಕಾರ್ಯಗಳು ಜರುಗುವ ಯೋಗವಿದೆ. ವರ್ಷದ ದ್ವಿತೀಯಾರ್ಧದಲ್ಲಿ ಗುರು ಮೂರನೇ ಮನೆಗೆ ಸಾಗುವುದರಿಂದ ಅಣ್ಣ ತಮ್ಮಂದಿರ ಮತ್ತು ಸಹೋದರಿಯರೊಂದಿಗೆ ನಿಮ್ಮ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತದೆ. ಆದರೆ ಶನಿಯ ಸಾದೆ ಸತಿಯ ಪ್ರಭಾವದಿಂದ ದಾಂಪತ್ಯದಲ್ಲಿ ಮತ್ತು ಕೌಟುಂಬಿಕ ಜೀವನದಲ್ಲಿ ಸಣ್ಣ ಪುಟ್ಟ ನಿರ್ಲಕ್ಷ್ಯ, ಅನುಮಾನ ಅಥವಾ ಏಕಾಂತದ ಭಾವನೆಗಳು ಕಾಡಬಹುದು. ನಿಮ್ಮ ಸಂಗಾತಿಯು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ಭಾವನೆಗಳನ್ನು ಮುಚ್ಚಿಡದೆ ಸಂವಹನ ನಡೆಸುವುದು ಮುಖ್ಯ. ಪ್ರೇಮ ಜೀವನದಲ್ಲಿರುವವರು ತಮ್ಮ ಸಂಗಾತಿಯಿಂದ ದೂರ ಉಳಿಯಬೇಕಾದ ಅಥವಾ ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ಒಂಟಿಯಾಗಿರುವವರಿಗೆ ದೂರದ ಅಥವಾ ವಿದೇಶಿ ಮೂಲದವರೊಂದಿಗೆ ಹೊಸ ಸಂಬಂಧ ಆರಂಭವಾಗುವ ಯೋಗವಿದೆ. ವಿದೇಶ ಯೋಗ ಮತ್ತು ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಹೇಳುವುದಾದರೆ, 12ನೇ ಮನೆಯಲ್ಲಿರುವ ಶನಿ ಮತ್ತು ಎರಡನೇ ಮನೆಯ ಗುರು ರಾಹು ನಿಮ್ಮ ವಿದೇಶ ಪ್ರವಾಸದ ಕನಸನ್ನು ನನಸು ಮಾಡುತ್ತವೆ. ಉನ್ನತ ವ್ಯಾಸಂಗಕ್ಕಾಗಿ ವೀಸಾ ಪಡೆಯಲು ಮತ್ತು ಹೊಸ ಕಾಲೇಜುಗಳಿಗೆ ಪ್ರವೇಶ ಪಡೆಯಲು 2026 ಅತ್ಯಂತ ಶುಭವಾಗಿದೆ. ವಿದೇಶಿ ಸಂಪರ್ಕಗಳಿಂದ ವ್ಯಾಪಾರದಲ್ಲಿ ಅಥವಾ ವೃತ್ತಿಯಲ್ಲಿ ಲಾಭ ಗಳಿಸುವವರಿಗೆ ಇದು ಉತ್ತಮ ವರ್ಷ. ಆದಾಗ್ಯೂ ವಿದ್ಯಾರ್ಥಿಗಳು ವಿದೇಶದಲ್ಲಿ ಅಥವಾ ಮನೆಯಿಂದ ದೂರ ಇರುವಾಗ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಬೇಕಾಗುತ್ತದೆ. ಆರೋಗ್ಯದ ಕಡೆಗೆ ವಿಶೇಷ ಗಮನ ಬೇಕು. 12ನೇ ಮನೆಯ ಶನಿಯ ಪ್ರಭಾವದಿಂದಾಗಿ ನಿದ್ರಾಹೀನತೆ, ಕಾಲು ಮತ್ತು ಪಾದಗಳಿಗೆ ಸಂಬಂಧಿಸಿದ ನೋವುಗಳು ಮತ್ತು ಕಣ್ಣಿನ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇದೆ. ಮಾನಸಿಕ ಒತ್ತಡವು ಹೆಚ್ಚಾಗಬಹುದು. ಆದ್ದರಿಂದ ನಿತ್ಯ ಧ್ಯಾನ ಮತ್ತು ಯೋಗವನ್ನು ತಪ್ಪದೇ ಪಾಲಿಸಬೇಕು. ಸಾದೆ ಸತಿಯ ಪ್ರಭಾವದಿಂದಾಗಿ ಅನಾರೋಗ್ಯಕ್ಕಾಗಿ ಆಸ್ಪತ್ರೆಗೆ ಭೇಟಿ ನೀಡುವಂತಹ ಪರಿಸ್ಥಿತಿಗಳು ಎದುರಾಗಬಹುದು. ಆದ್ದರಿಂದ ಮೊದಲೇ ಮುನ್ನೆಚ್ಚರಿಕೆ ವಹಿಸುವುದು ಉತ್ತಮ.
ಮನೆಯ ಸಾತ್ವಿಕ ಆಹಾರಕ್ಕೆ ಮತ್ತು ಉತ್ತಮ ಜೀವನ ಶೈಲಿಗೆ ಆದ್ಯತೆ ನೀಡಿ. 2026ರ ಅತಿ ದೊಡ್ಡ ಸವಾಲು ಮತ್ತು ಪರಿಹಾರ. ಸ್ನೇಹಿತರೆ, ಈ ವರ್ಷ ಮೀನರಾಶಿಯವರು ಎದುರಿಸಬೇಕಾದ ಅತಿ ದೊಡ್ಡ ಸವಾಲು ಎಂದರೆ ಮಾನಸಿಕ ಒತ್ತಡ, ಏಕಾಂತದ ಭಾವನೆ ಮತ್ತು ಖರ್ಚುಗಳ ನಿಯಂತ್ರಣ. ಶನಿಯ ಸಾದೆ ಸತಿಯು ನಿಮ್ಮನ್ನು ಮಾನಸಿಕವಾಗಿ ಸ್ವಲ್ಪ ಕಾಡಬಹುದು, ನಿಮ್ಮನ್ನು ಒಂಟಿಯಾಗಿರುವಂತೆ ಮಾಡಬಹುದು. ನಿಮ್ಮ ಅಂತರಂಗದ ಗುಟ್ಟುಗಳನ್ನು ಇತರರು ತಿಳಿಯುವ ಅಪಾಯ ಇರುತ್ತದೆ. ಇದಕ್ಕೆ ಪರಿಹಾರವೆಂದರೆ ನೀವು ಆಧ್ಯಾತ್ಮಿಕವಾಗಿ ಗಟ್ಟಿಯಾಗಬೇಕು. ಈ ಎಲ್ಲಾ ದೋಷಗಳಿಂದ ಮುಕ್ತಿ ಪಡೆಯಲು ಮತ್ತು 2026ರನ್ನು ನಿಮ್ಮದಾಗಿಸಿಕೊಳ್ಳಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. 1. ಶನಿ ಆರಾಧನೆ, ಸಾದೆ ಸತಿ ಪರಿಹಾರ. ಪ್ರತಿದಿನ ಅಥವಾ ಪ್ರತಿ ಶನಿವಾರ ಶನಿ ಚಾಲೀಸಾ ಪಠಿಸಿ. ಬಡವರಿಗೆ ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಅಶಕ್ತರಿಗೆ ಸೇವೆ ಮಾಡುವುದು ಶನಿಯ ಅತ್ಯುತ್ತಮ ಪರಿಹಾರ. 2. ಗುರು ಬಲಕ್ಕಾಗಿ ಪ್ರತಿ ಗುರುವಾರ ದೇವಸ್ಥಾನಗಳಿಗೆ ಭೇಟಿ ನೀಡಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಹಳದಿ ಬಣ್ಣದ ವಸ್ತುಗಳು, ಬೇಳೆಕಾಳುಗಳು ಅಥವಾ ಸಿಹಿ ಪದಾರ್ಥಗಳನ್ನು ದಾನ ಮಾಡುವುದರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. 3. ನಿದ್ರೆ ಮತ್ತು ಮಾನಸಿಕ ಶಾಂತಿಗಾಗಿ ಮಲಗುವ ಮುನ್ನ ನಿಮ್ಮ ಹಾಸಿಗೆಯ ಪಕ್ಕದಲ್ಲಿ ಒಂದು ಲೋಟ ನೀರನ್ನು ಇಟ್ಟು ಬೆಳಿಗ್ಗೆ ಅದನ್ನು ಬಿಸಾಡಿ. ಇದು 12ನೇ ಮನೆಯ ಶನಿಯ ದುಷ್ಪರಿಣಾಮವನ್ನು ಕಡಿಮೆ ಮಾಡುತ್ತದೆ ಮತ್ತು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. 4. ಆಂಜನೇಯನ ಆರಾಧನೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸಾವನ್ನು ತಪ್ಪದೆ ಪಠಿಸಿ. ಇದು ಎಲ್ಲಾ ರೀತಿಯ ಗ್ರಹ ದೋಷಗಳಿಂದ ನಿಮಗೆ ರಕ್ಷಣೆ ನೀಡುತ್ತದೆ. ಅಂತಿಮವಾಗಿ ಮೀನರಾಶಿಯವರೇ, 2026 ನಿಮ್ಮ ಪಾಲಿಗೆ ಜ್ಞಾನ, ಸಂಪತ್ತು ಮತ್ತು ಆಧ್ಯಾತ್ಮಿಕ ಪ್ರಗತಿಯ ವರ್ಷ. ಸಾದೆ ಸತಿಯ ಪರೀಕ್ಷೆ ಬಂದರೂ ಗುರು ಬಲವು ಅದನ್ನು ಎದುರಿಸಲು ನಿಮಗೆ ಸಂಪೂರ್ಣ ಶಕ್ತಿ ನೀಡುತ್ತದೆ. ಧೈರ್ಯವಾಗಿ ಮುನ್ನಡೆಯಿರಿ, ಯಶಸ್ಸು ನಿಮ್ಮ ಕಾಲ ಬುಡದಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದರೆ, ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಮೀನರಾಶಿಯ ಬಂಧುಗಳಿಗೆ ಶೇರ್ ಮಾಡಿ. ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ಲರೂ ಕಾಮೆಂಟ್ನಲ್ಲಿ ಜೈ ಗುರುವೇ ಎಂದು ಬರೆಯಿರಿ.
ಎಲ್ಲರಿಗೂ ಸಹ ಶುಭವಾಗಲಿ.